ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ solo traveler Sharath. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಲೇಬೇಕು. ಏನಕ್ಕೆ ಅಂದರೆ ಗುರುರಾಯರ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ನಿಜವಾಗ್ಲೂ ನಾನು ಬೈಕ್ ತಗೊಂಡಾಗ ಅದು ಒಂದು ಗುರುರಾಯರ ವಾರದಂದು ಗುರುವಾರನೇ ನಾನು ಬೈಕ್ನ ತಗೊಂಡಿದ್ದು. ಸ್ನೇಹಿತರೆ, ನಾನು ನನ್ನ ಫಸ್ಟ್ ಟೈಮ್ ನಾನು ಬೈಕಲ್ಲಿ ರೈಡ್ ಹೋಗ್ತಾ ಇರೋದು. ನಾನು ವರ್ಷಕ್ಕೆ 2 ಬಾರಿ ನಾನು ಟ್ರೈನಲ್ಲಿ ಹೋಗ್ತಾಯಿದ್ದೆ, ಆದರೆ ಇವಾಗ ಬೈಕಲ್ಲಿ ಹೋಗ್ತಾಯಿದ್ದೀನಿ. ತುಂಬ ಖುಷಿ ಆಗ್ತೈತೆ. ಎಷ್ಟೋ ಜನರ ಆಸೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಕೆಲವರು ಜನ ದುಡ್ಡಿದ್ರೂ ಕೂಡ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ಕೆಲವು ಜನ ದುಡ್ಡಿಲ್ಲ ಅಂದರೂ ಕೂಡ ಮಂತ್ರಾಲಯಕ್ಕೆ ಹೋಗ್ತಾ ಇರ್ತಾರೆ. ಏನಕ್ಕೆಂದರೆ ರಾಯರ ಆಶೀರ್ವಾದ ಅಷ್ಟು ಸುಲಭ ಅಲ್ಲ ಸಿಗೋದು. ನನಗಂತೂ ವರ್ಷಕ್ಕೆ ಒಮ್ಮೆ 2 ಬಾರಿನಾದರೂ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀನಿ. ರಾಯರ ನೋಡದೆ ನನಗೆ ಇರೋಕ್ಕೆ ಆಗೋದೇ ಇಲ್ಲ. 6-6 ತಿಂಗಳಿಗೆ ಒಂದೊಂದು ಸಲ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀನಿ. ಹಾಗೆ ನಿಜವಾದ ಒಂದು ಹಳ್ಳಿಯ ಪರಿಮಿತಿ ನೀವು ನೋಡಬೇಕು ಅಂದರೆ ಆಂಧ್ರ ಪ್ರದೇಶ ಬಾರ್ಡ್ರಲ್ಲಿ ಹೋಗಬೇಕು. ಹಾಗೆಯೇ ನಮ್ಮ ಕರ್ನಾಟಕ ರಾಯಚೂರು ಜಿಲ್ಲೆಯಲ್ಲಿರುವಂತಹ ಹಳ್ಳಿಗಳಲ್ಲಿ ನೀವು ಹಳ್ಳಿಯ ಪರಿಮಿತಿಯನ್ನು ನೀವು ಗಮನಿಸ್ಬೋದು. ಎಷ್ಟು ಸುಂದರವಾಗಿರುತ್ತೆ ಅಂದರೆ ನಿಜವಾಗ್ಲೂ ನಾವು ಇಲ್ಲಿ ಸಿಟೀಲಿ ಬೈಕು, ಕಾರು, ಬಸ್ಸು ಮತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ನೋಡಿ ಈ ಟ್ರಾಫಿಕಲ್ಲಿ ತಲೆ ಕೆಟ್ಟೋಗಿರುತ್ತೆ. ಆದರೆ ನಿಜವಾದ ಒಂದು ಸುಖದ ಜೀವನ ಅಂದರೆ ನಮ್ಮ ಹಳ್ಳಿಯ ಪರಿಮಿತಿ ರಾಯಚೂರು ಡಿಸ್ಟಿಕ್ಕಲ್ಲಿ ತುಂಬ ಕಂಡುಬರುತ್ತೆ. ಮಂತ್ರಾಲಯ ನಿಯರೆಸ್ಟಲ್ಲಿ ಆ ಹಳ್ಳಿಗಳನ್ನು ನೀವು ನೋಡ್ಬೋದು. ಯಾರ್ಯಾರು ಟ್ರಾವೆಲಿಂಗ್ ಮಾಡಿರ್ತಾರೆ ಅವ್ರಿಗೆ ಖಂಡಿತ ನಿಮಗೆ ಗೊತ್ತೇ ಇರುತ್ತೆ ಆ ಕಡೆ ಹಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಅಲ್ಲಿ ಇದುವರೆಗೂ ಹಳ್ಳಿ ಹಿಂದೆ ಏನಿದೆಯೋ ಅದನ್ನು ಈಗಲೂ ಕೂಡ ಅದೇ ಥರ ಉಳಿಸ್ಕೊ ಬಂದಿದ್ದಾರೆ. ನಮ್ಮ ಕಡೆನೇ ತುಂಬ ಎಲ್ಲ ಚೇಂಜಸ್ ಆಗೋಗಿದೆ, ಏನೂ ಮಾಡೋಕ್ಕಾಗಲ್ಲ. ಈ ಕಡೆ ರೂಟೇ ಒಂಥರ, ಆ ಕಡೆ ರೂಟೇ ಒಂಥರ. ಆದರೆ ನಿಜವಾಗ್ಲೂ ಬೈಕ್ ಓಡಿಸೋದಕ್ಕಂತೂ ತುಂಬ ಖುಷಿ ಆಯಿತು. ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ, ಇವಾಗ ತಾನೇ ಎಲ್ಲ ರೋಡ್ ಹಾಕ್ತಾಯಿದ್ದಾರೆ, ತುಂಬ ಖುಷಿ ಆಯಿತು. ಹಾಗೆಯೇ ಸ್ವಲ್ಪ ಅಲ್ಲಿ ಇಲ್ಲಿ ಹಂಪ್ಸ್ಗಳು ಜಾಸ್ತಿ ಇರುತ್ತೆ, ನೋಡಿ ರೈಡ್ ಮಾಡಬೇಕು ಯಾರೇ ಆದರೂ ಅಷ್ಟೇ.
ಸ್ಕೂಲ್ ವಾಹನ, ಸಾಲ ವಾಹನ.
ಇವಾಗ ನೀವು ನೋಡ್ತಾ ಇದ್ದೀರಲ್ವ, ವೆದರ್ ಎಷ್ಟು ಸೂಪರಾಗಿದೆ ಅಂದರೆ, ಇದು ಅರ್ಲಿ ಮಾರ್ನಿಂಗ್ ಒಂದು 9:30ಗೆ ನಾನು ಹೊರಡ್ತಾ ಇರೋದು. ಹಾಗೆಯೇ ತಿಪಟೂರು ಮಾರ್ಗವಾಗಿ ನಾನು ಹೊರಡ್ತಾ ಇದ್ದೀನಿ. ನಾನು ಮೈಸೂರಿಂದ ಅಂದರೆ KR ನಗರ ಟು ಮಂತ್ರಾಲಯಕ್ಕೆ ಟೋಟಲ್ 488 ಕಿಲೋಮೀಟರ್ ಆಗುತ್ತೆ. ಬೆಳಗಿನ ಜಾವ 5:30ಗೆ ನಾನು KR ನಗರ ಬಿಟ್ಟು ಮಂತ್ರಾಲಯಕ್ಕೆ ಸಂಜೆ 6 ಗಂಟೆಯಲ್ಲಿ ಅಷ್ಟರಲ್ಲಿ ಹೋಗ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಇವಾಗ ತಿಪಟೂರು ಹತ್ರ ಬಂದಾಗ ಸರಿಯಾದ ಸಮಯ 9:30 ಆಗಿತ್ತು. ಇವಾಗ ಹೋಗ್ತಾ ಇರೋದು ನಾನು ಬಳ್ಳಾರಿ ಮಾರ್ಗವಾಗಿ ಹೋಗಬೇಕು. ಇವಾಗ ನೋಡಿ ಲೊಕೇಶನ್ ಎಷ್ಟು ಚೆನ್ನಾಗಿದೆ ಅಂದರೆ, ಆ ಮೋಡ ನೋಡಿ ಎಷ್ಟು ಚೆನ್ನಾಗಿದೆ. ಈ ಡಿಸೈನು ನಮ್ಮ ಕಡೆ ನಾನು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಆ ವೆದರ್ಗೆ ತಕ್ಕಂತೆ, ಬೆಟ್ಟಗುಡ್ಡ ಪ್ರದೇಶಕ್ಕೆ ತಕ್ಕಂತೆ ಕೂಡ ಅಲ್ಲಿ ಮೋಡ ಇದೆ. ಆದರೆ ಇಲ್ಲಿ ಹೋಗ್ಬೇಕಿದ್ರೆ ಒಂದು ರೋಡ್ ನೋಡಿದೆ, ಆ ಏನೋ ಬೆಟ್ಟನ ಕೊರೆದು ರೋಡ್ ಮಾಡಿದ್ದಾರೆ, ತುಂಬ ಸೂಪರಾಗಿದೆ. ಅದು ನೋಡೋಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ, ಅಲ್ಲಿ ಕೆಲವು ಜನ ತುಂಬ ಫೋಟೋ ಶೂಟ್ ಕೂಡ ನಡೆಯುತ್ತಂತೆ. ಅಲ್ಲಿ ಹೇಳಿದರು, ಇಲ್ಲಿ ತುಂಬ ಫೋಟೋ ಶೂಟ್ ಕೂಡ ಮಾಡ್ತಾರೆ ಸರ್ ಈ ರೋಡಲ್ಲಿ ಅಂತ. ಇವಾಗ ನೋಡಿ ನೀವೇ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಸಖತ್ತಾಗಿದೆ.
ರೋಡೆಲ್ಲ ಆ ಕಡೆ ಈ ಕಡೆ ಕಡ್ದು ಮಧ್ಯದಲ್ಲಿ ಒಂದು
ಯಪ್ಪ ಏನು ಗುರು ಈ ಥರ ಕೊರೆದು ಮಾಡಿದ್ದಾರೆ, ಸೂಪರಾಗೈತೆ ಮಾತ್ರ. ನೋಡಿ ಲೆಫ್ಟು ರೈಟು ನೀವು ಯಾವ ಕಡೆ ನೋಡಿದ್ರೂ ಕೂಡ ಕೆಂಪು ಬಂಡೆಕಲ್ಲನ್ನ ಕೊರೆದು ಮಾಡಿರೋ ಥರ ಕಾಣಿಸ್ತೈತೆ. ಆದರೆ ಇದು ಒಂಥರ ಏನು ಕಲ್ಲು ಮಿಶ್ರಣ ಮಣ್ಣು ಅಂತ ನಾವೇನು ಹೇಳ್ತೀವೋ ಅದು ಇಲ್ಲಿ ತುಂಬ ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಇವಾಗ ನೋಡಿ ಈ ಸ್ಟ್ರೈಟು ಅಂದರೆ ಮುಂದೆ ನಾವೇನಾದರೂ ನೋಡ್ತಾ ಇದ್ದೀವಿ ಅಂದರೆ ಆ ಕಡೆ ಈ ಕಡೆ ಗೋಡೆಗಳನ್ನ ನೋಡಿ, ಮುಂದೆ ನೋಡಿ ಫುಲ್ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅಂದರೆ ಏನೊಂದು ಗುಹೆ ಒಳಗಿಂದ ನುಗ್ಗಿ ಮುಂದೆ ಬಂದಾಗ ಏನು ನೇಚರ್ ಕಾಣಿಸುತ್ತೋ ಆ ಥರ ಕಾಣಿಸ್ತೈತೆ. ಅಲ್ಲಿ ಕಾಣಿಸ್ತಾ ಇರೋ ನೇಚರ್ ಕೂಡ ಅಲ್ಲೆಲ್ಲ ಫುಲ್ಲು ಬೆಟ್ಟಗುಡ್ಡ ಪ್ರದೇಶ ಇದೆ. ಇಲ್ಲಿಂದ ಇನ್ನೂ ಮಂತ್ರಾಲಯ ನನಗೆ 280 ಕಿಲೋಮೀಟರ್ ಇದೆ. ಯಾವಾಗ ಹೋಗಿ ತಲುಪ್ತೀನೋ ಏನೋ ಗೊತ್ತಿಲ್ಲ. ಗುರುರಾಯರ ದರ್ಶನ ಎಷ್ಟು ಬೇಗ ಆಗುತ್ತೋ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ನೋಡೋಣ, ತಾಳ್ಮೆಯಿಂದ ರೈಡ್ ಮಾಡ್ತಾಯಿದ್ದೀನಿ. ಆದರೆ ಫಸ್ಟು ಬೈಕ್ ರೈಡ್ ಇದು.
ಬೇಜಾರು ಮಾಡ್ಕೊಳ್ಳ, ಬೇಜಾರಾಗುತ್ತೆ.
మ్యాప్ అనుకున్నావురా? బ్రహ్మానందం అంటే comedy actor in Telugu movie. ఏ నాయి.
ಆದರೆ ನಿಜವಾಗ್ಲೂ ನಿಮಗೆ ಒಂದು ವಿಷಯನ ಹೇಳೋದು ಮರ್ತಿದ್ದೆ ನಾನು. ಯಾರೇ ರೈಡ್ ಬಂದ್ರೂ ಕೂಡ ಫುಲ್ಲು ಸೇಫ್ಟಿಯಿಂದ ಬರಬೇಕು. ಒಂದು ಕಡೆ ಬೈಕ್ ಪಂಚರ್ ಆಯಿತು ಅಂದರೆ ಇಲ್ಲಿಂದ 30-40 ಕಿಲೋಮೀಟ್ರ್ ಡಿಸ್ಟೆನ್ಸು ಎಲ್ಲೂ ಕೂಡ ಪಂಚರ್ ಶಾಪ್ಗಳಿರಲ್ಲ. ಇವಾಗ ನಾನು ಬಳ್ಳಾರಿ NH ಅಂದರೆ ನ್ಯಾಷನಲ್ ಹೈವೇ 150A ರೋಡ್ನಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಸ್ಪೀಡ್ ಲಿಮಿಟ್ ಕೂಡ ಇದೆ. ನಾವೇನಾದರೂ ಹತ್ತಿ ಓವರಾಗಿ ಸ್ಪೀಡಾಗಿ ಹೋಯ್ತು ಅಂದರೆ ಲೆಟ್ರು ಕೂಡ ಅಷ್ಟು ಬೇಗ ಮನೆಗೆ ಬರುತ್ತೆ. <laughs> ಆಯಿತಾ, ಈಗೆಲ್ಲ ಮೇಲೆಲ್ಲ ಬಂದ್ಬಿಡುತ್ತೆ ಮೆಸೇಜು. ಹಾಗಾಗಿ ಸೊ ಅವ್ರೇನು ಸ್ಪೀಡ್ ಲಿಮಿಟ್ ಬೋರ್ಡ್ ಹಾಕಿರ್ತಾರೆ ಅದನ್ನು ನೋಡಿ ನಾವು ಕಾಶನ್ ಆರ್ಡ್ರಲ್ಲಿ ಹೋಗಬೇಕು. ಹಾಗೆಯೇ ನೆಕ್ಸ್ಟ್ ಇವಾಗ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರೂ ಸಮತಟ್ಟಾದ ಪ್ರದೇಶ, ಎಲ್ಲಿ ನೋಡಿದ್ರೂ ಅದೇ ಥರ ಮೋಡ ಕಾಣಿಸುತ್ತೆ, ಅದೇ ಥರ ನೇಚರ್ ಕಾಣಿಸುತ್ತೆ, ತುಂಬ ಖುಷಿಯಾಗುತ್ತೆ. ಟೋಲ್ ಗೇಟ್ ಬರೀ ಹತ್ರದಲ್ಲೇ ಇದೆ, ನಮಗೇನಿಲ್ಲ ಬಿಡಿ, ಕಾರ್ ಬಸ್ ಲಾರಿ ಅವ್ರಿಗೆ ಮಾತ್ರ ಟೋಲ್ ಇರೋದು. ನಮ್ಮಂಥ ಬೈಕರ್ಸ್ಗೆ ಯಾರು ಟೋಲ್ ಕೇಳ್ತಾರಲ್ವ, ಬೈಕರ್ಸ್ ಅಲ್ಲ ಯಾವುದೇ ಬೈಕಿಗೂ ಕೂಡ ಟೋಲ್ ಫ್ರೀ ಅಷ್ಟೇ. ಸುಮ್ಮನೆ ನುಗ್ತಾ ಇರೋದೆ ನುಗ್ತಾ ಇರೋದೆ ಅಂದ್ಬಿಟ್ಟು ಮುಂದೆ ಹೋಗಿ ನುಗ್ಗಿಬಿಟ್ಟಿರ ಸ್ಟ್ರೈಟ್. ಆಮೇಲೆ ದೊಡ್ಡ ದೊಡ್ಡ ಟ್ಯಾಂಕರ್ಗಳು ನಿಂತಿರ್ತವೆ, ಒಳಗಡೆ ಹೋಗ್ಬಿಟ್ರೆ ಕಷ್ಟ, ಆಮೇಲೆ ನಾವು ಬೇರೆ ಕಡೆ ಹೋಗ್ಬಿಡ್ಬೇಕಾಗತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೋಡ್ಗಳನ್ನ. ಮತ್ತು ಮಧ್ಯದಲ್ಲೆಲ್ಲ ಶೋ ಗಿಡಗಳು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲೆಫ್ಟ್ ರೈಟ್ ಎರಡು ಬದಿನೂ ಕೂಡ ಟಾಯ್ಲೆಟ್ ರೂಮ್ಗಳಿದೆ. ಅದಂತೂ ಖುಷಿ ವಿಷಯ ಹೇಳಬೇಕು ಅಂದರೆ, ಇತ್ತೀಚೆಗೆ ಆ ಥರ ಪ್ಲ್ಯಾನ್ ಕೊಟ್ಟಿರೋದಂತೆ, ಎಲ್ಲ ಕಡೆ ಇರಬೇಕು ಅದು ಅಂತ. ಸೊ ಹಾಗೆಯೇ ಲೆಫ್ಟು ಮತ್ತು ರೈಟಲ್ಲಿ ಕಂಟ್ರೋಲ್ ವಾಕಿ ಟಾಕಿ ಮೆಸೇಜ್ ಕೂಡ ಇದೆ. ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ 1033ಗೆ ಕಾಲ್ ಮಾಡಿದ್ರೆ ಅಲ್ಲೇ ನೀವು ಯಾವ ಸ್ಪಾಟಲ್ಲಿ ಏನು ಪ್ರಾಬ್ಲಮ್ ಆಗಿರುತ್ತೋ ಅಲ್ಲಿಗೆ ಬಂದು ನಿಮ್ಮನ್ನು ಪಿಕಪ್ ಮಾಡ್ತಾರೆ. ಆ ಥರ ವ್ಯವಸ್ಥೆ ಕೂಡ ಈ ಹೈವೇನಲ್ಲಿದೆ. ಇದು ನಮ್ಮ ಕಡೆ ಬಂದರೆ ಇನ್ನೂ ತುಂಬ ಖುಷಿ ಅಂತ ನಾನು ಅನ್ಕೊಳ್ತೀನಿ, ನಮ್ಮ ಮೈಸೂರು ಕಡೆ ಬಂದರೆ. ಸೊ ನಾನು ಅದನ್ನು ಹೇಳ್ಕೊ ಹೋಗ್ತಾ ಇದೆ, 1033 ಅಂದರೆ ಏನು, ಏನಕ್ಕೆ ಇದು ಬೋರ್ಡ್ ಹಾಕಿದ್ದಾರೆ ಅಂತ. 24x7 full helpline free ಏನು ಅಂತ ಅಲ್ಲಿ ಹೋಗಿ ವಿಚಾರಿಸಿದಾಗ ಅಲ್ಲಿ ಹೇಳಿದ್ರು, ಸರ್ ಈ ಥರ ಇದೆ, ಏನಾದರೆ ಪ್ರಾಬ್ಲಮ್ ಏನಾರು ಆದರೆ ಈ ಹೈವೇನಲ್ಲಿ ಸೊ ನಾವು ಆ ಜಾಗಕ್ಕೆ ಬರ್ತೀವಿ ಅಂತ. ಸೊ ಈಗ ನಮ್ಮ ಕಡೆ 108 ಆಂಬುಲೆನ್ಸ್ ಹೆಂಗಿದೆ ಆ ಥರ ಅವರು ಕೂಡ ಅಲ್ಲಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಈ ಥರ ಸಿಚುವೇಶನ್ಗೆ ತಕ್ಕಂತೆ ಈ ಥರ ಬಂದರೆ ಎಲ್ಲರಿಗೂ ಒಂಥರ ಖುಷಿ ಅಲ್ವಾ? ಈ ಥರ ಇರಬೇಕು. ಏಕೆಂದರೆ ಸುಮ್ಮನೆ ಏನೇನೋ ಅನಾವಶ್ಯಕವಾಗಿ ಯಾವುದೇ ಅದಕ್ಕೂ ಖರ್ಚು ಮಾಡೋದಕ್ಕಿಂತ ಜನಗಳಿಗೆ ಎಲ್ಪ್ ಆಗಬೇಕು, ಆ ಥರ ಮಾಡಿದಾರಲ್ವ ಇದು, ಅದು ತುಂಬ ಖುಷಿ ತಂತು ನನಗೆ. ಸೊ ರೈಡ್ ಮಾಡಬೇಕಿದ್ರೆ ಇದೆಲ್ಲ ಗಮನಿಸ್ಬೇಕಾಗಿರುತ್ತೆ. ನಾವು ಸುಮ್ಮನೆ ಒಂದೇ ಕಡೆ ಒಂದೇ ಕಡೆ ಬರೋಕ್ಕಾಗಲ್ಲ. ಟೋಲ್ ಅಂತೂ 4 ಕಡೆ ಸಿಗ್ತವೆ, 4 ಕಡೆನೂ 1 ರೂಪಾಯಿ ಕಟ್ಟೋಗಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ. ಎಲ್ಲರೂ ಕೂಡ ನೋಡ್ತಾರೆ, ಮಾತಾಡಿಸ್ತಾರೆ, ಯಾವ ಊರು ಅಂತ ಕೇಳ್ತಾರೆ.
ರೈಡ್ ಮಾಡೋಕ್ಕೆ.
ಸೊ ನಾವು ಹೇಳಲೇಬೇಕಾಗುತ್ತೆ, ಮೈಸೂರು ಜಿಲ್ಲೆ KR Nagar taluk Chandgal village. ನಾನು ಹುಟ್ಟಿದ ಊರನ್ನ ನಾನು ಬಿಟ್ಕೊಡೋಕ್ಕಾಗುತ್ತಾ?
ಹಾಗಾಗಿ ಮೈಸೂರು ಅಂದರೆ ಎಲ್ಲರಿಗೂ ನೆನಪಾಗೋದು ಒಂದೇ ಫಸ್ಟು ಮೈಸೂರು ದಸರಾ, ಹಾಗೆ ಜಂಬೂ ಸವಾರಿ ಮತ್ತು ಅರಮನೆ. ಇವಾಗ ನೋಡ್ತಾ ಇದ್ದೀರಲ್ವಾ, ಸುತ್ತ ನೋಡಿ ಎಲ್ಲ ಕಡೆ ಬಂಡೆಕಲ್ಲು ಪ್ರದೇಶನೇ ಇದು. ತುಂಬ ಚೆನ್ನಾಗಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ನೀವೇ ನೋಡಿ. ಆಮೇಲೆ ಏನು ಗೊತ್ತಾ, ಇದುವರೆಗೂ ನಾನು ಮಂತ್ರಾಲಯಕ್ಕೆ ಇದು 4ನೇ ಬಾರಿ ನಾನು ಹೋಗ್ತಾ ಇರೋದು. ಅಂದರೆ ಟ್ರೈನಲ್ಲಿ 3 ಸಲ ಹೋಗಿದ್ದೀನಿ. ಸೊ ಬೈಕಲ್ಲಿ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನಂತೂ ಸುಬುಧೇಂದ್ರ ತೀರ್ಥರ ಆಶೀರ್ವಾದ ಯಾವಾಗಲೂ ತಗೊಂಡೇ ಇಲ್ಲ. ಏನಕ್ಕೆ ಅಂದರೆ ನನಗೆ ಅದೃಷ್ಟ ಇನ್ನೂ ಸಿಕ್ಕಿಲ್ಲ. ಇವತ್ತೇನಾದರೂ ಸಿಗುತ್ತಾ, ಏನಾದರೂ ಅದೃಷ್ಟ ಇದೆಯಾ ನನಗೆ, ಅವರ ದರ್ಶನ ಮಾಡುವಂಥ ಭಾಗ್ಯ ಇದೆಯಾ ನನಗೆ ಅಂತ ಇವತ್ತು ನೋಡಬೇಕು. ಯಾಕೆಂದರೆ ಇವಾಗ ಹೋದ ತಕ್ಷಣ ನಾನು ರೂಮ್ಗೆ ಹೋಗ್ತೀನಿ ಹೊರತು ದೇವಸ್ಥಾನ ಹೋಗಲ್ಲ. ದೇವಸ್ಥಾನ ಹೋಗೋದು ನಾಳೆ ಬೆಳಗ್ಗೆ ಎದ್ದು ದೇವರ ಪೂಜೆಗೆ ನಾನು ಹೋಗ್ತೀನಿ. ಹಾಗೆಯೇ ಅಲ್ಲಿ ಕೆಲವು ಕಂಡೀಷನ್ ಇದೆ. ಯಾರೇ ಮಂತ್ರಾಲಯಕ್ಕೆ ಹೋಗಿ ಆದರೆ ಹೋಗುವುದು 20 ದಿನ ಅನ್ನೋ ಮುಂಚೆನೇ ರೂಮ್ನ ಬುಕ್ ಮಾಡ್ಕೊ ಹೋಗಿ. ಏನಕ್ಕೆ ಅಂದರೆ ಮುಂಚೆ ನಮ್ಮ ಥರ ಎಲ್ಲರೂ ಭಕ್ತಾದಿಗಳು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ರೂಮ್ ಸಿಗುತ್ತೋ ಇಲ್ಲ ನಮಗೆ ರೂಮ್ ಸಿಗುತ್ತೋ ಗೊತ್ತಿಲ್ಲ. ಆದರೆ ಅಲ್ಲಿ ಹೋಗಿ ಪರದಾಡೋದಕ್ಕಿಂತ ಆರಾಮಾಗಿ ಹೋಗಿ ರೂಮ್ನ ಮುಂಚೆನೇ ಬುಕ್ ಮಾಡ್ಕೊಳ್ಳಿ, 20 ದಿನ ಮುಂಚೆನೇ ಅಥವಾ 3 ದಿನ ಮುಂಚೆನೇ ಬುಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಅಲ್ಲಿ ಹೋದರೆ ಸಿಗುತ್ತೆ ರೂಮು, ಇಲ್ಲ ಅಂತಲ್ಲ. ಆದರೆ ಯಾರ ಅದೃಷ್ಟ ಹೇಗಿರುತ್ತೋ ಅದು ಗೊತ್ತಿಲ್ಲ. ಅದೃಷ್ಟದ ಮೇಲೂ ಕೂಡ ಒಂದೊಂದು ಸಲ ರೂಮ್ಗಳು ಸಿಕ್ಬಿಡ್ತವೆ. ಹಾಗಾಗಿ ನಾನು ಮುಂಚೆನೇ ಬುಕ್ ಮಾಡಿದ್ದೆ. ಒಂದು ತಿಂಗಳು ಮುಂಚೆನೇ ನಾನು ಯತೀಂದ್ರ ತೀರ್ಥರ ಸನ್ನಿಧಾನದಲ್ಲಿ ಆ ರೂಮ್ನ ನಾನು ಬುಕ್ ಮಾಡಿದ್ದೆ. ಸೊ ನನಗೆ 525 ರೂಪಾಯಿಗೆ ರೂಮ್ ಸಿಕ್ತು. ತುಂಬ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿರ್ತಾರೆ ರೂಮ್ನ. ಏನಕ್ಕೆ ಅಂದರೆ ಅಲ್ಲಿ ಹೋಗೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದೀನಿ ಅಂದರೆ ನಾನು ಫಸ್ಟ್ ಟೈಮೆಲ್ಲ ನೋಡಿದ್ದೀನಿ ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಇರುತ್ತೆ ರೂಮು ಅಂತ. ಸೊ ತುಂಬ ಖುಷಿಯಾಗುತ್ತೆ. ಅದೇ ಥರ ರೂಮ್ನ ನಾವು ಎಲ್ಲರೂ ಬೇರೆ ಕಡೆ ಟ್ರಿಪ್ ಹೋದಾಗ ಮಾಡ್ತು ಅಂದರೆ 3000 ರೂಪಾಯಿ ಇಲ್ಲದೆ ಯಾವುದೇ ಕಾರಣಕ್ಕೂ ರೂಮ್ನ ಕೊಡಲ್ಲ ಗುರು ಅಲ್ಲಿ. ಅದೊಂದು ತುಂಬ ಖುಷಿಯಾಗುತ್ತೆ. ಇವಾಗ ನೋಡಿ, ಕರ್ನಾಟಕದಿಂದ ನಾನು ಆಂಧ್ರ ಬಾರ್ಡ್ರ್ ಹತ್ರ ಬರ್ತಿದ್ದಾಗಲೇ ಈ ಬಾರ್ಡರಲ್ಲಿ ಎಷ್ಟು ಕ್ಲೈಮೇಟ್ ಚೇಂಜ್ ಇದೆ ನೋಡಿ. ಆಲ್ರೆಡಿ ಮಳೆ ಹುಯ್ತೈತೆ ಆಂಧ್ರದಲ್ಲಿ, ಸೊ ಕರ್ನಾಟಕದಲ್ಲಿಲ್ಲ. ಸೊ ಫ್ಲೈಓವರ್ ಮೇಲೆ ನಾನು ಹೋಗ್ತಾ ಇರೋದು. ಎಷ್ಟು ಖುಷಿ ಆಯಿತು ಅಂದರೆ ಆ ನೇಚರ್ ನೋಡಿದ್ರೆ ನನಗೆ ಅಂತಲ್ಲ, ನಿಮಗೂ ಕೂಡ ರಿಯಲಾಗಿ ನೋಡಿದ್ರೆ ಖುಷಿ ಆಗುತ್ತೆ. ಬರೀ ವೀಡಿಯೋದಲ್ಲಿ ನೋಡೋದಲ್ಲ, ರಿಯಲಾಗಿ ಅದನ್ನು ನೋಡಿ ಖುಷಿ ಪಡಬೇಕು. ಇನ್ನೆಲ್ಲಿ ಗೋಪುರಗೆ ನೀರು ಹೊರ್ಟೋಗ್ಬಿಡಿತು ಅಂತ ನಾನೇನು ಮಾಡಿದೆ, ಅದನ್ನು ಬಿಚ್ಚಿ ಬ್ಯಾಗ್ ಒಳಗೆ ಇಟ್ಬಿಟ್ಟೆ. ಮತ್ತು ನೀರು ಹೋದರೆ ತಿರ್ಗಾ 48,000 ರೂಪಾಯಿ ಎಲ್ಲಿಂದ ತರೋದಪ್ಪ. ಹಾಗಾಗಿ ಸೇಫ್ಟಿ ಇರಬೇಕು. ನಾವೇನೇ ಒಂದು ವೆಹಿಕಲ್ಸ್ ಆಗಲಿ ಅಥವಾ ಥಿಂಗ್ಸ್ಗಳು ಏನು ತಗೋಗಿರ್ತೀವೋ ಅದಕ್ಕೆಲ್ಲದಕ್ಕೂ ಒಂದೊಂದು ಸೇಫ್ಟಿ ಅನ್ನೋದು ಇರಲೇಬೇಕು. ಆಲ್ರೆಡಿ ಇವಾಗ ನಾನು ಆಂಧ್ರ ಪ್ರದೇಶದಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಲೆಫ್ಟು ರೈಟ್ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಗದ್ದೆ ನಾಟಿ ಮಾಡಿದ್ದಾರೆ ಅಂದರೆ ನಮ್ಮಲ್ಲಿ ಹೆಂಗೆ ಮಾಡ್ತೀವೋ ಅದೇ ಥರ ಅವರು ಕೂಡ ಮಾಡಿದ್ದಾರೆ. ಹಾಗೆ ಅಲ್ಲಿ ಕೆಲವು ರೂಲ್ಸ್ಗಳಿದ್ದಾವೆ ರೋಡಲ್ಲಿ ಹೋಗ್ಬೇಕಿದ್ರೆ, ಅದಂತೂ ನಾವು ಪಾಲಿಸಲೇಬೇಕು. ಏನಕ್ಕೆ ಅಂದರೆ ಈ ಸ್ಪೀಡಲ್ಲಂತೂ ರೈಡರ್ಸ್ ಅಂದ್ಬಿಟ್ಟು ಸುಮ್ಮನೆ ಸ್ಪೀಡಲ್ಲಿ ಹೋಗೋದಲ್ಲ. ಯಾವುದೇ ವೆಹಿಕಲ್ಸ್ ಆದರೂ ಅಲ್ಲಿ ಜನಗಳ್ನ ಅವಾಯ್ಡ್ ಮಾಡೋದಕ್ಕಂತೂ 3 ಕಿಲೋಮೀಟ್ರಿಗೆ ಒಂದೊಂದು ಹಂಸಿದೆ. ಅದನ್ನು ನೋಡಿದ್ರಂತೂ ತುಂಬಾ ನನಗೆ ಬೇಜಾರಾಗೋಯ್ತು. ಏನಕ್ಕೆ ಅಂದರೆ ಹಂಸು ಯಾವುದೋ ಒಂದು ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ ಅಂದರೆ ಅಂಥ ಸ್ಪೀಡಲ್ಲಿ ಏನು ಹೋಗಲ್ಲ, ನಾವು ಒಂದು 60-70ರಲ್ಲಿ ಹೋಗ್ತಾ ಇರ್ತೀವಿ. ಒಂದೊಂದು ಕಡೆ ರೋಡ್ ಚೆನ್ನಾಗಿತ್ತು ಅಂದರೆ 120 130ಲಿ ಹೋಗ್ತಾ ಇರ್ತೀವಿ. ನಮಗೆ ಗೊತ್ತಿರುತ್ತೆ ಜನ ಏನಾದರೂ ಓಡಾಡ್ತಾ ಇರ್ತಾರೆ, ಮತ್ತು ಸ್ಟೂಡೆಂಟ್ಗಳು ಕಾಲೇಜ್ ಅಥವಾ ಸ್ಕೂಲಿಂದ ಬರ್ತಾ ಇರ್ತಾರೆ. ಸೊ ರೋಡು ಅದನ್ನು ದಾಟೋಗ್ಬೇಕಾದ್ರೆ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಈ ರೋಡಲ್ಲೆಲ್ಲ ನಾವು ನಿಧಾನವಾಗೇ ಚಲಿಸ್ಬೇಕು, ಮತ್ತು ಮುಂದೆ ಸೊ ನಾವು ಡೈರೆಕ್ಷನಲ್ಲಿ ಏನಿರುತ್ತೋ ಅದನ್ನು ನೋಡಿ ಬೈಕ್ ರೈಡ್ ಮಾಡಬೇಕಾಗತ್ತೆ. ಕೆಲವು ಇದ್ದಾರೆ ಯಾರನ್ನೂ ನೋಡಲ್ಲ, ಏನೂ ಮಾಡಲ್ಲ. ಆಮೇಲೆ ಏನೇ ಆದ್ರೂ ಹಾರನ್ನೇ ಮಾಡಲ್ಲ ಗುರು ಜನ. ಅದೇನಪ್ಪ ಹಾರನ್ ಏನಾರು ಕಿತ್ತು ಕಿತ್ತು ಇಟ್ಕೊಬಿಟ್ಟವ್ರ ಅದು ಗೊತ್ತಿಲ್ಲ, ಹಾರನ್ನೇ ಮಾಡಲ್ಲ. ನಾನಂತೂ ಕಂಪಲ್ಸರಿ ಎನಿ ಒನ್ ವೆಹಿಕಲ್ಸ್ ಏನೇ ಹಿಂದೆ ಮುಂದೆ ಹೋಗ್ತಾ ಇರಲಿ, ಯಾವುದೇ ರೀತಿ ಹಿಂದೆ ನಾವು ಬರ್ತಾಯಿದ್ರೆ ಅಥವಾ ಮುಂದೆ ಅವ್ರು ಹೋಗ್ತಾಯಿದ್ರೆ ಮಿರರ್ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮತ್ತು ಹಾರನ್ ಅಂತೂ ಕಂಪಲ್ಸರಿ ಕ್ರಾಸಲ್ಲಿ ಮಾಡೇ ಮಾಡೋದು ನಾನು. ಏನಕ್ಕೆ ಅಂದರೆ ಇಲ್ಲಾಂದರೆ ಅದರಿಂದಲೇ ತುಂಬ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನೋಡಿ ರೈಟ್ ಸೈಡಲ್ಲಿ ಆಂಜನೇಯ ವಿಗ್ರಹ ಕೆತ್ತಿದ್ದಾರೆ. ಅದು ತುಂಬ ಒಂದು 58 ಅಡಿ 60 ಅಡಿ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಹೋಗ್ತಾ ನೋಡಿ ಲೆಫ್ಟ್ ಸೈಡಲ್ಲಿ ಕಾಲೇಜ್ ಬಿಟ್ಟಿತ್ತು. ಸೊ ಆ ಯೂನಿಫಾರ್ಮೇ ಬೇರೆ ಸ್ಟೂಡೆಂಟ್ಸ್ಗೆ, ನಮ್ಮ ಕರ್ನಾಟಕದಲ್ಲೇ ಯೂನಿಫಾರ್ಮ್ ಬೇರೆ. ಮುಂದೆ ನೇಚರ್ನ ನೀವೇ ನೋಡ್ತಾ ಇದ್ದೀರಾ. ಹಳ್ಳಿಯ ಪರಿಮಿತಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಿಂದೆ ಹೆಂಗೆ ನಡೆದು ಬಂದಿದೆಯೋ ಅದೇ ಥರ ಇದೆ ಈಗಲೂ. ಅಲ್ಲಿ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ನಾನು ಒಂದಲ್ಲಿ 4 ಜನದ ಹತ್ರ ಕೂತು ಮಾತಾಡಿದೆ, ತುಂಬ ಖುಷಿ ಆಯಿತು. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ 6 ಎಪಿಸೋಡ್ ಬರುತ್ತೆ ಮಂತ್ರಾಲಯ ಬೈಕ್ ರೈಡಿಂಗ್ದು, ನೀವೇ ನೋಡಿ.
ಯಾ ಅಷ್ಟೊಂದು ತಾರೀಕು ಫೋನು.
ಆಮೇಲೆ ಏನು ಗೊತ್ತಾ, ಇಲ್ಲಿ ನಮ್ಮ ಕಡೆನೇ ಹತ್ತಿ ಜಾಸ್ತಿ ಬೆಳೀತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಕಪ್ಪು ಮಣ್ಣು ಜಾಸ್ತಿ, ಇಲ್ಲೂ ಕೂಡ ಸಮತಟ್ಟಾದ ಪ್ರದೇಶ ಇರೋದ್ರಿಂದ ಇಲ್ಲೂ ಕೂಡ ಹತ್ತಿನ ತುಂಬ ಚೆನ್ನಾಗಿ ಬೆಳೀತಾರೆ. ಅಲ್ಲಿ ನೋಡಬೇಕು ಅಂತ ನಾನು ಅನ್ಕ ಹೋದೆ. ಅಲ್ಲಿ ಪಾಪ ಹತ್ತಿ ಬಿಡಿಸ್ತಿದ್ರಲ್ಲ ಎಲ್ರೂ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂದ್ಬಿಟ್ಟು ಹಾಗೆ ಬಂದುಬಿಟ್ಟೆ ನಿಂತ್ಕೊಂಡು ನೋಡ್ಕೊಂಡು. ಸೊ ಎಷ್ಟು ಚೆನ್ನಾಗಿರುತ್ತೆ ಹತ್ತಿ ಅಂದರೆ ಫುಲ್ ಪ್ಯೂವರ್ ಸಖತ್ತಾಗಿರುತ್ತೆ ಸ್ಮೂತಾಗಿ. ಸೊ ನಾವು ಅದನ್ನು ಎಲ್ಲದಕ್ಕೂ ತಯಾರಿಕೆಗೆ ಯೂಸ್ ಮಾಡ್ತೀವಿ. ಹಾಗೆಯೇ ಹೋಗ್ತಾ ಒಂದು ಅಚ್ಚರಿ ಕಾದಿತ್ತು ನಮಗೆ ಹೋಗೋ ರೋಡಲ್ಲಿ. ಏನಪ್ಪ ಅಂದರೆ ಒಂದು ಹಳ್ಳೀಲಿ ಒಂದು ರೋಡ್ ಸೈಡಲ್ಲಿ ತುಂಬ ಚೆನ್ನಾಗಿ ಬಜ್ಜಿ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಯಾವುದೇ ಕೂಡ ಸೋಡಾ ಮಿಕ್ಸ್ ಮಾಡಿರಲ್ಲ. ಆ ವೀಡಿಯೋನ ನಾನು ಮಾಡ್ಕೊಂಡಿಲ್ಲ, ಸೊ ತೋರ್ಸೋಕ್ಕಾಗಲ್ಲ, ಯಾರೂ ಬೇಜಾರು ಮಾಡ್ಕೊಬೇಡಿ. ಹಾಗಾಗಿ ಫುಲ್ಲು ನೇಚರ್ ನೋಡಿ ಖುಷಿ ಪಡಿ, ಏಕೆಂದರೆ ಕಷ್ಟಪಟ್ಟು ವೀಡಿಯೋ ಮಾಡ್ಕೊ ಬಂದಿರ್ತೀವಿ. ಸೊ ಕೆಲವು ಜನ ಅರ್ಧದಲ್ಲೇ ನೋಡಿ ಹಂಗೆ ಹೊಂಟೋಗ್ತೀರಾ, ಬೇಜಾರೇನಿಲ್ಲ. ಸದ್ಯಕ್ಕೆ ವ್ಯೂನ ಚೆಕ್ ಮಾಡ್ತಿರಲ್ವ, ಅಷ್ಟೇ ನಮಗೆ ಸಾಕಾಗಿರೋದು. ಏಕೆಂದರೆ ಫುಲ್ ನೋಡಿ ಅಂತಲೇ ಹೇಳೋಕ್ಕಾಗಲ್ಲ, ನಿಮ್ಮ ಕೆಲಸಗಳು ಏನಿರುತ್ತೋ, ಏನೇನು ಟೆನ್ಷನಲ್ಲಿ ಇರುತ್ತೋ. ಆವಾಗ ನೀವೇನಂತೀರ, ಇವನಿಗೇನೋ ಮಾಡೋಕ್ಕೆ ಕೆಲಸ ಇಲ್ಲ ಹೋಗ್ತಾನಪ್ಪ ಅಂತ. ನಮಗೆ ಕೆಲಸ ಅಂತಲ್ಲ, ಜೀವನ ಹೆಂಗಾದರೂ ನಡೀತಾ ಇರಬೇಕು. ಬೈಕ್ ರೈಡಲ್ಲಾದರೂ ನಡೀತಾ ಇರಬೇಕು, ಇಲ್ಲ ಆಫೀಸ್ ಕೆಲಸದಲ್ಲಾದರೂ ನಡೀತಾ ಇರಬೇಕು, ಎನಿ ಒನ್ ಏನೇ ವರ್ಕಲ್ಲಾದರೂ ಜೀವನ ನಡೀತಾ ಇರುತ್ತೆ. ಸೊ ನಾವು ಅದನ್ನು ಅನುಭವಿಸ್ತಾ ಮುಂದೆ ಹೋಗ್ತಾ ಇರ್ಬೇಕು. ಇದೇ ಮನುಷ್ಯನ ಜೀವನ.
ಎಲ್ಲೂ ನಡೆದಿಲ್ಲ. ಎಲ್ಲಾರ ಒತ್ತ ಪರ್ಫೆಕ್ಟ್ ಆಗಿ ಅರ್ಧ ಗಂಟೆ ಕೂತ್ಕೊಳ್ಳೋದು. ಸಿಗ್ತಾನೆ ಇಲ್ವಲ್ಲ ಆ ಪ್ಲೇಸು.
ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಮಂತ್ರಾಲಯದಲ್ಲಿ. ಮುಂದಿನ ವಿಡಿಯೋ ಮಂತ್ರಾಲಯ ವಿಡಿಯೋ ನಿಮಗೆ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಯಾರು ಮಿಸ್ ಮಾಡದೆ ಕೊನೆವರೆಗೂ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಎಪಿಸೋಡ್ ಎರಡನೇ ವಿಡಿಯೋ ನೋಡಿ.